ಭಾರತೀಯ ಮೂಲದ NASA ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಅವರು ಜೂನ್ನಿಂದ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಇದ್ದಾರೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಕಮಾಂಡರ್ ಆಗಿರೋ ಅವರು ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಕೆಲವು ವಿವಿಧ ಪ್ರಯೋಗಗಳನ್ನು ಕೂಡ ಮಾಡ್ತಾ ಇದ್ದಾರೆ. Sunita Williams ಇತ್ತೀಚೆಗಷ್ಟೇ ಕೆಲವು ವಿದ್ಯಾರ್ಥಿಗಳ ಜೊತೆಗೆ ಸಂವಾದವನ್ನ ನಡೆಸಿದ್ರು. ಅದರಲ್ಲಿ ಒಬ್ಬ ವಿದ್ಯಾರ್ಥಿನಿ ಬಾಹ್ಯಾಕಾಶದಲ್ಲಿ ನೀರನ್ನ ಹೇಗೆ ಕುಡಿತಾರೆ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ಕೊಟ್ಟ ಸುನೀತಾ ಅವರು Demonstrate ವಿಡಿಯೋ ಮಾಡಿ ಎಲ್ಲರೂ ಆಶ್ಚರ್ಯ ಪಡೋ ಹಾಗೆ ಮಾಡಿದ್ದಾರೆ. Sunita Williams ಅವರನ್ನ ಒಬ್ಬ ವಿದ್ಯಾರ್ಥಿ ನೀರ್ ಕುಡಿಯೋದು ಹೇಗೆ ಅಂತ ಪ್ರಶ್ನೆ ಮಾಡ್ತಾಳೆ. ಇದಕ್ಕೆ ಉತ್ತರ ಕೊಡ್ತಾ ನೀರ್ ಕುಡಿಯೋದು ಹೇಗೆ ಅಂತ ಪ್ರಾಯೋಗಿಕವಾಗಿ ತೋರಿಸ್ತೀನಿ ಅಂತ ಹೇಳ್ತಾ ನೀರಿನ ಪ್ಯಾಕೆಟ್ ಅನ್ನ ತೆಗೆದುಕೊಳ್ತಾರೆ. ನಂತರ ನೀರಿನ ಗುಳ್ಳೆಗಳು ಸ್ಟ್ರಾ ಮೂಲಕ ಹೊರಗಡೆ ಬರುತ್ತವೆ. ಗುರುತ್ವಾಕರ್ಷಣ ಬಲ ಇಲ್ಲದ ಕಾರಣ ನೀರಿನ ಗುಳ್ಳೆಗಳು ಅಲ್ಲೇ ಹಾರಾಟವನ್ನ ನಡೆಸುತ್ತವೆ. ಸುನೀತಾ ನೀರನ್ನ ಕುಡಿಯೋದಕ್ಕೆ ಒಂದ್ ರೀತಿ ಹಾರಿ ಆ ನೀರನ್ನ ಕುಡಿತಾರೆ. ಸುನೀತಾ ಹಾಗೆ ವಿಲ್ಮೋರ್ ಬುಚ್ ಇತ್ತೀಚೆಗೆ ತಮ್ಮ 6 ತಿಂಗಳ ಬಾಹ್ಯಾಕಾಶ ವಾಸವನ್ನ ಕಂಪ್ಲೀಟ್ ಮಾಡಿದ್ದಾರೆ. ಜೂನ್ ಮೊದಲ ವಾರದಲ್ಲಿ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯ ಮೂಲಕ ಬಾಹ್ಯಾಕಾಶಕ್ಕೆ ಅವರು ಹೋಗಿದ್ದು. ತಾಂತ್ರಿಕ ಸಮಸ್ಯೆಗಳಾದ್ಮೇಲೆ ಅವರಿಗಿನ್ನೂ ಭೂಮಿಗೆ ವಾಪಸ್ ಬರೋದಕ್ಕೆ ಆಗ್ತಾ ಇಲ್ಲ. ಸೊ ಮುಂದಿನ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ಅವರು ಭೂಮಿಗೆ ವಾಪಸ್ ಬರ್ತಾರೆ ಅಂತ NASA ಹೇಳ್ತಾ ಇದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯೋಗಗಳು, ಕಾರ್ಯಾಚರಣೆಗಳು ಕೂಡ ನಡೀತಾ ಇವೆ. ಇದರ ಮಧ್ಯೆ ಸುನೀತಾ ಅವರ ಆರೋಗ್ಯದ ಬಗ್ಗೆ ಒಂದಿಷ್ಟು ಕ್ವೆಶನ್ಸ್ ರೇಸ್ ಆಗಿದ್ವು. ಅಂದ್ರೆ ಅಲ್ಲಿ ಅವರಿಗೆ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ, ತುಂಬಾ ತೆಳ್ಳಗ್ ಬೇರೆ ಆಗಿದ್ದಾರೆ, ಕಣ್ಣಿನ ಸಮಸ್ಯೆ ಆಗಿದೆ ಅನ್ನುವಂತ ವಿಚಾರವೆಲ್ಲವೂ ಕೂಡ ಸುದ್ದಿಯಾಗಿದ್ವು. ಆದ್ರೆ ಇದ್ರ ಬಗ್ಗೆ ಒಂದು ವಿಡಿಯೋದಲ್ಲೇ ಸುನೀತಾ ಅವರು "I am completely all right" ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಸೊ ಈಗ ವಿದ್ಯಾರ್ಥಿಗಳ ಜೊತೆ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಸುನೀತಾ ಅವರು ನೀರ್ ಕುಡಿಯೋದು ಹೇಗೆ, ಬಾಹ್ಯಾಕಾಶದಲ್ಲಿ ನೀರ್ ಕುಡಿಬೇಕಾದ್ರೆ ಏನೇನಾಗುತ್ತೆ, ಅದು ಯಾವ ರೀತಿಯಾದಂತಹ ಚಾಲೆಂಜಸ್ ಅನ್ನೋದನ್ನ ವಿಡಿಯೋದಲ್ಲಿ ವಿವರಿಸಿದ್ದಾರೆ.
Is it hard to eat or drink?
Drinks are a little bit different. I will demonstrate because I brought one with me here. This happens to be pineapple drink. So all of our drinks come in something that looks like this, a little silver bag. And that's how, when I was talking about the water fountain, we fill up water right at the top here and then we put a straw in. But I'm going to put the mic down for a second and just show you. It's sort of like a juice bag, right? So let me just show you what liquids look like up here. It's a little bit of a pain, but sometimes it's fun.